ಇನ್ನು ದಾವಣಗೆರೆಯಲ್ಲೂ ಕೂಡ ಈ ಮೈಕ್ರೋ ಫೈನಾನ್ಸ್ನ ಭೂತ ಯಾವ ರೀತಿಯಾಗಿ ಇದೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅನ್ನು ನಾವು ಕೊಡ್ತಾ ಇದ್ದೇವೆ. ಕಾಲೇಜು ಉಪನ್ಯಾಸಕನಿಗೂ ಕೂಡ micro finance ಸಂಕಷ್ಟ ಇದೀಗ ಎದುರಾಗಿದೆ. ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ಈ ಉಪನ್ಯಾಸಕನ ಕುಟುಂಬ. ಇಡೀ ಕುಟುಂಬಕ್ಕೆ ಇದೀಗ ಸಂಕಷ್ಟ ಎದುರಾಗಿರೋದು. ಹರಪನಹಳ್ಳಿಯಲ್ಲಿ ಉಪನ್ಯಾಸಕನ ಕುಟುಂಬ ವಾಸ ಇದೆ. ಶಿವಪುರ ತಾಂಡಾದ ಖಾಸಗಿ ಕಾಲೇಜಿನ ಉಪನ್ಯಾಸಕ ರವಿ ಅವರು ಮನೆ ಮೇಲೆ 6 ಲಕ್ಷ ರೂಪಾಯಿ ಲೋನ್ ಪಡ್ಕೊಂಡಿರ್ತಾರೆ. 1.5 ವರ್ಷ ಪ್ರತಿ ತಿಂಗಳು ಕೂಡ 9,271 ರೂಪಾಯಿ ಕಂತನ್ನ ಕಟ್ತಿರ್ತಾರೆ. 1,66,000 ರೂಪಾಯಿ ಕಂತನ್ನ ಈಗಾಗಲೇ ರವಿ ಅವರು ಪಾವತಿ ಮಾಡಿದ್ದಾರೆ. ಕಳೆದ ಸೆಪ್ಟೆಂಬರ್ನಿಂದ 5 ತಿಂಗಳ ಲೋನ್ ಅನ್ನ ಇವರಿಗೆ ತುಂಬೋದಕ್ಕೆ ಸಾಧ್ಯ ಆಗಿಲ್ಲ. ವರ್ಕ್ ಲೋಡ್ ಕಾರಣದಿಂದಾಗಿ ಅವರನ್ನ ಕೆಲಸದಿಂದ ಕೂಡ ತೆಗೆದಿರ್ತಾರಂತೆ. ಸೊ ಕಾಲೇಜ್ ಕೆಲಸಕ್ಕೆ ಹೋದ ನಂತರ, ಅಂದ್ರೆ ಆ ಕೆಲಸ ಕಳ್ಕೊಂಡ ನಂತರ ಲೋನ್ ಪಾವತಿ ಮಾಡೋದಕ್ಕೆ ಅವರಿಗೆ ಸಾಧ್ಯ ಆಗಿಲ್ಲ. 2 ತಿಂಗಳ ಹಿಂದೆ ಈ ಫೈನಾನ್ಸ್ ನಿಂದ ನೋಟಿಸ್ ಬಂದಿದೆ. ಪ್ರತಿದಿನ ಬಂದು ಸಾಲ ಕಟ್ಟಬೇಕು ಅಂತ ಫೈನಾನ್ಸ್ ಸಿಬ್ಬಂದಿ ತಾಕೀತನ್ನ ಮಾಡ್ತಿದ್ದಾರೆ. ಬೆಳಗಿನಿಂದ ಸಂಜೆವರೆಗೂ ಕೂಡ ಮನೆಯಲ್ಲೇ ಇರ್ತಾರಂತೆ ಸಿಬ್ಬಂದಿಗಳು. 3 ತಿಂಗಳಿನಿಂದ ಮನೆ ಬಿಟ್ಟು ಹರಪನಹಳ್ಳಿಯನ್ನ ಸೇರಿದೆ ಈ ಕುಟುಂಬ.
ಎಸ್, ಇದ್ರ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ಉಪನ್ಯಾಸಕರಾದ ರವಿ ನಮ್ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರವಿ ಅವರೇ, ಬಹಳಷ್ಟು ಜನರಿಗೆ ಈ micro finance ಹೇಗೆ ವರ್ಕ್ ಆಗುತ್ತೆ, ಯಾಕಾಗತ್ತೆ ಇವು ಅರ್ಥ ಆಗೋದಿಲ್ಲ. ಆದ್ರೆ ಅನಿವಾರ್ಯತೆಗೋ ಕಷ್ಟಕ್ಕೋ micro finance ತೆಗೆದುಕೊಂಡ್ಬಿಡ್ತಾರೆ. ನೀವು ಕೂಡ micro finance ತಗೊಂಡಿದ್ದೀರಾ, ಈಗ ಅದರ ಕಷ್ಟ ಅನುಭವಿಸ್ತಾ ಇದ್ದೀರಾ. ಬಟ್ ತೀರಾ ಕೆಟ್ಟದು ಅಂದ್ರೆ ಮನೆಗೆ ನೋಟಿಸ್ ಹಾಕೋದು ಓಕೆ, ಆದ್ರೆ ಅದ್ರ ಮೇಲೆ ಬರಹಗಳನ್ನ ಬರೆಯೋದು, ಮನೆಗೆ ಬಂದು ಕೂತ್ಕೊಳ್ಳೋದು, ಈ ರೀತಿಯ ಟಾರ್ಚರ್ ಎಷ್ಟು ದಿನದಿಂದ ಅನುಭವಿಸ್ತಾ ಇದ್ದೀರಾ ನೀವು?
ಮೇಡಮ್ ಅವರೇ, ಸೆಪ್ಟೆಂಬರ್ ಇಂದ ಕಾಲೇಜ್ ಇಲ್ಲ ಮ್ಯಾಮ್.
ಹ್ಮ್
ಅದರಿಂದ ನಮಗೆ ಆರ್ಥಿಕ ಬರ್ಡನ್ ಆಗಿತ್ತು. ಆ ಉದ್ದೇಶದಿಂದ ನಾವು ಕಟ್ತೀವಿ ಹೋಗ್ರಿ, ಒಂದು ವರ್ಷದ 8 ತಿಂಗಳು ಕಟ್ಟಿದೀವಿ, ಇನ್ನು ಕಟ್ತಾನೆ ಇರ್ತೀವಿ, ನೀವು ಪದೇ ಪದೇ ಬರಬೇಡಿ, ನಾ ಇಲ್ದ ಟೈಮಿಗೆ ಮನೆಗ್ ಬಂದು ಟಾರ್ಚರ್ ಮಾಡಿ ಹೋಗ್ತಾರೆ ಮ್ಯಾಮ್.
ಹ್ಮ್ ಹ್ಮ್
ಬಹಳ ಕಷ್ಟದಲ್ಲಿ ಇದ್ರುನು ಕೂಡ ಕಟ್ತೀವಿ ಹೋಗ್ರಿ ಅಂದ್ರು ಕೂಡ ಬೈಕ್ ನಿಲ್ಸೋದು, ಮತ್ತೆ ಬೈಕ್ ಅನ್ನ ತಡೆಗಟ್ಟೋದು ಹರಪನಹಳ್ಳಿಯಲ್ಲಿ, ಮತ್ತೆ ಹರಪನಹಳ್ಳಿ ತಾಲೂಕಲ್ಲಿ ಕೆರೆ ದಂಡೆ ಮೇಲೆ ಬಂದಂತ ಸಂದರ್ಭದಲ್ಲಿ ಅವ್ರು 4-5 ಜನ ಮ್ಯಾನೇಜರು ವಿತ್ ವಕೀಲರು ಜೊತೆಯಲ್ಲಿ ಫೈನಾನ್ಸ್ ಫೀಲ್ಡ್ ಆಫೀಸರು ಅವ್ರು ಬಂದು ತಡೆಗಟ್ಟಿ ಕಟ್ಲೇಬೇಕಂತೇಳಿ ಅಂದ್ರು ಮ್ಯಾಮ್. ಆದ್ರೂ ಕೂಡ ಕಟ್ತೀವಿ ಹೋಗಿ ಅಂತೇಳಿ ಸಮಾಧಾನದಿಂದ ಹೇಳಿದ್ರು ಕೂಡ ಬೆಳಗಿಂದ ಸಂಜೆವರೆಗೂ ಕುತ್ಕೊಂಡು ನಮ್ಮನ್ನ ಟಾರ್ಚರ್ ಮಾಡಿ ಆಗ ನಮ್ಮ ಜೀವನವೇ ತೊಂದ್ರೆಯಲ್ಲಿ ಇದೆ, ನಾವೇನೋ ಒಂದು ತೀರ್ಮಾನ ಮಾಡೋಣ ಅಂತೇಳಿ ಮಾಡಿದ್ವಿ ಮ್ಯಾಮ್. ಆದ್ರೂ ಕೂಡ ನಮ್ಮ ಒಬ್ರು ಇದು ಪಬ್ಲಿಕ್ ಟಿವಿ ಮತ್ತು ಸುವರ್ಣ ಟಿವಿ ಅವರಿಗೆ ಫೋನ್ ಮಾಡಿದ್ವಿ, ನಾನ್ ನಿಮಗೆ ಸಪೋರ್ಟಿಗೆ ಇರ್ತೀವಿ ಅಂತೇಳಿ ಅಂದ್ರು ಮ್ಯಾಮ್. ಅದಕ್ಕೆ ನಾವು ನಮಗೆ ಒಂದು ನ್ಯಾಯ ದೊರಕಿಸ್ಕೊಡಿ ಮ್ಯಾಮ್.
ರೈಟ್ ರೈಟ್ ರವಿ ಅವರೇ, ಅದೇ ಸಲುವಾಗಿ ನಾವು ನಿರಂತರವಾಗಿ ಅಭಿಯಾನ ನಡೆಸ್ತಾ ಇದೆ Asianet Suvarna News. ಅಂಡ್ ಈಗ ಸರ್ಕಾರ 11 ಗಂಟೆಗೆ ಇವತ್ತು ಒಂದು ಮುಖ್ಯವಾದ ಮೀಟಿಂಗ್ ನಡೆಸ್ತಾ ಇದೆ. ಆ ಮೀಟಿಂಗ್ ನಲ್ಲಿ ರಾಜ್ಯದ ಜನರಿಗೆ ಈ ಫೈನಾನ್ಸ್, micro finance ಅವರ ಹಾವಳಿಯಿಂದ ಮುಕ್ತಿ ಸಿಗೋ ನಿರೀಕ್ಷೆ ನಮಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.